ಉತ್ಸವದಂದೇ ಶಾಸಕರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಅನೇಕ ದಿನಗಳಿಂದ ನಿರಂತರವಾಗಿ ಕಾಯ್ತಾ ಇದ್ದಂತಹ ಶಾಸಕರಿಗೆ ಇದೀಗ ಗಣರಾಜ್ಯೋತ್ಸವದಂದೇ ಶಾಸಕರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ನಿಗಮ ಮಂಡಳಿ ನೇಮಕಾತಿ ಪಟ್ಟಿಯನ್ನ ಸರ್ಕಾರ ಪ್ರಕಟ ಮಾಡಿದೆ. ಮೂವತ್ತೆರಡು ಶಾಸಕರಿಗೆ ನಿಗಮ ಮಂಡಳಿ ನೇಮಕಾತಿ ಆದೇಶವನ್ನ ರಾಜ್ಯ ಸರ್ಕಾರ ಹೊರಡಿಸಿದೆ. ಬಿಕೆ ಸಂಗಮೇಶ್ ಕರ್ನಾಟಕ ಗ್ರಾಮೀಣ ಮೂಲಸೌಕರ್ಯ, ಶಿವಲಿಂಗೇಗೌಡ ಕರ್ನಾಟಕ ಗೃಹ ಮಂಡಳಿ, ಅಬ್ಬಯ್ಯ ಪ್ರಸಾದ್ ಕರ್ನಾಟಕ ಕೊಳಚೆ ಅಭಿವೃದ್ಧಿ ಮಂಡಳಿ, ಬೇಳೂರು ಗೋಪಾಲಕೃಷ್ಣ ಅರಣ್ಯ ಕೈಗಾರಿಕೆ ನಿಗಮ, ಇನ್ನು ಪಿಎಂ ನರೇಂದ್ರ ಸ್ವಾಮಿ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಅಧ್ಯಕ್ಷರಾಗಿದ್ದಾರೆ. ಎಸ್ ಎನ್ ನಾರಾಯಣಸ್ವಾಮಿ ಮೂಲಸೌಕರ್ಯ ಅಭಿವೃದ್ಧಿ ನಿಗಮವನ್ನ ಪಡೆದುಕೊಂಡಿದ್ದಾರೆ. ಟಿ ರಘುಮೂರ್ತಿ ಅವರಿಗೆ ಕೈಗಾರಿಕೆ ಮಂಡಳ ಲಭಿಸಿದೆ. ರಮೇಶ್ ಬಂಡಿ ಸಿದ್ದೇಗೌಡ ಚೆಸ್ಕಾಂನ ಅಧ್ಯಕ್ಷರಾಗಿ ಹೊರಹೊಮ್ಮಿದ್ದಾರೆ. ಬಿ ಶಿವಣ್ಣ ಬಿಎಂಟಿಸಿಯನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಇನ್ನು ಸುಬ್ಬಾರೆಡ್ಡಿ ಅವರು ಕರ್ನಾಟಕ ರಾಜ್ಯ ಬೀಗ ಬೀಜ ನಿಗಮವನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಅನಿಲ್ ಚಿಕ್ಕಮಾದು ಅವರು ಜಂಗಲ್ ಲಾರ್ಜಸ್ನ ಅಧ್ಯಕ್ಷರಾಗಿ ಹೊರಹೊಮ್ಮಿದ್ದಾರೆ. ಇನ್ನು ನಿಗಮ ಮಂಡಳಿಗೆ ಅಧ್ಯಕ್ಷರ ಪಟ್ಟಿಯನ್ನ ಇದೀಗ ರಾಜ್ಯ ಸರ್ಕಾರ ಪ್ರಕಟ ಮಾಡಿದೆ. ಗಣರಾಜ್ಯೋತ್ಸವದ ದಿನದಂದೇ ರಾಜ್ಯ ಸರ್ಕಾರ ಯಾರ್ಯಾರು ಅಸಮಾಧಾನಿತ ಶಾಸಕರಿದ್ರು, ಅದೇ ರೀತಿಯಾಗಿ ಯಾರ್ಯಾರು ಆಕಾಂಕ್ಷಿಗಳಿದ್ರು, ಎಲ್ಲರಿಗೂ ಕೂಡ ಇದೀಗ ಗುಡ್ ನ್ಯೂಸ್ ಕೊಡುವಂತಹ ಕೆಲಸವನ್ನ ಮಾಡಿದೆ. ಒಟ್ಟು ಮೂವತ್ತೆರಡು ಜನ ಶಾಸಕರಿಗೆ ನಿಗಮ ಮಂಡಳಿ ನೇಮಕಾತಿ ಆದೇಶ ರಾಜ್ಯ ಸರ್ಕಾರ ಹೊರಡಿಸಿದೆ. ಇನ್ನು ಯಾರ್ಯಾರಿಗೆ ಯಾವ್ಯಾವ ಒಂದು ನಿಗಮಗಳು ಸಿಕ್ಕಿದಾವೆ ಅಂತ ನೋಡಿದ್ಯಾದ್ರೆ ಬಿ ಕೆ ಸಂಗಮೇಶ್ ಕರ್ನಾಟಕ ಗ್ರಾಮೀಣ ಮೂಲಸೌಕರ್ಯ ನಿಗಮದ ಅಧ್ಯಕ್ಷರಾಗಿದ್ದಾರೆ. ಶಿವಲಿಂಗೇಗೌಡ ಕರ್ನಾಟಕ ಗೃಹ ಮಂಡಳಿ, ಪ್ರಸಾದ್ ಅಬ್ಬಯ್ಯ ಕರ್ನಾಟಕ ಕೊಳಚೆ ಅಭಿವೃದ್ಧಿ ಮಂಡಳಿ, ಬೇಳೂರು ಗೋಪಾಲಕೃಷ್ಣ ಅರಣ್ಯ ಕೈಗಾರಿಕೆ ನಿಗಮ, ಪಿಎಂ ನರೇಂದ್ರ ಸ್ವಾಮಿ ಮಾಲಿನ್ಯ ನಿಯಂತ್ರಣ ಮಂಡಳಿ, ಎಸ್ ಎನ್ ಚಲುವರಾಯಸ್ವಾಮಿ ಮೂಲಸೌಕರ್ಯ ಅಭಿವೃದ್ಧಿ ನಿಗಮ, ಟಿ ರಘುಮೂರ್ತಿ ಕೈಗಾರಿಕೆ ಮಹಾಮಂಡಳ, ರಮೇಶ್ ಬಂಡಿ ಸಿದ್ದೇಗೌಡ ಚೆಸ್ಕಾಂ, ಬಿ ಶಿವಣ್ಣ ಬಿಎಂಟಿಸಿ, ಸುಬ್ಬಾರೆಡ್ಡಿ ಕರ್ನಾಟಕ ರಾಜ್ಯ ಬೀಜ ನಿಗಮ, ಅನಿಲ್ ಚಿಕ್ಕಮಾದು ಅವರು ಜಂಗಲ್ ಲಾರ್ಜಸ್ ಅನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಇನ್ನು ಅದೇ ರೀತಿಯಾಗಿ ಸಾಕಷ್ಟು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ನೋಡಿದ್ದೇ ಆದರೆ ಒಂದು ರೀತಿಯಾಗಿ ಸಿಎಂ ಹಾಗೂ ಡಿ ಸಿ ಎಂ ನಡುವೆ ಪೈಪೋಟಿ ಕೂಡ ನಡೀತಾ ಇತ್ತು. ಯಾರ ಕೈ ಮೇಲಾಗತ್ತೆ, ಯಾರು ತಮ್ಮ ಆಪ್ತರಿಗೆ ಅತಿ ಹೆಚ್ಚಿನ ನಿಗಮ ಸ್ಥಾನದ ಸ್ಥಾನಗಳನ್ನ, ಪ್ರಮುಖ ಸ್ಥಾನಗಳನ್ನ ಯಾರು ಯಾರಿಗೆ ಕೊಡಿಸ್ತಾರೆ ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಪೈಪೋಟಿ ಕೂಡ ಇತ್ತು. ಇದೆಲ್ಲವನ್ನ ನೋಡ್ತಾ ಹೋದ್ರೆ D C M D K Shivakumar ಅವರು ಮೇಲುಗೈ ಸಾಧಿಸಿದ್ದಾರೆ. ತಮ್ಮ ಆಪ್ತರಿಗೆ ನಿಗಮ ಮಂಡಳಿಗಳ ಅಧ್ಯಕ್ಷ ಸ್ಥಾನವನ್ನ ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅನ್ನುವಂಥದ್ದು ಕೂಡ ಕಂಡು ಬರ್ತಾ ಇದೆ. ಇನ್ನು ಅದೇ ರೀತಿಯಾಗಿ ಮೂವತ್ತೆರಡು ಜನ ಶಾಸಕರಿಗೆ ಇದೀಗ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನ ನೀಡಲಾಗಿದೆ. ಇನ್ನು ನಿರಂತರವಾಗಿ ಇಂದಾಗತ್ತೆ, ನಾಳೆ ಆಗತ್ತೆ, ಇವತ್ತು ನಿಗಮ ಮಂಡಳಿ ನೇಮಕ ಆಗತ್ತೆ, ನಾಳೆ ಪಟ್ಟಿಯನ್ನ ಬಿಡುಗಡೆ ಮಾಡಲಾಗತ್ತೆ. ಅದೇ ರೀತಿಯಾಗಿ ಹೈಕಮಾಂಡ್ ಜೊತೆಯಲ್ಲಿ ಸಾಲು ಸಾಲು ಸಭೆಗಳಾದವು, ಚರ್ಚೆಗಳಾದವು, ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರದು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆ ಒಂದು ಲೆಕ್ಕಾಚಾರಗಳನ್ನ ಹಾಕಿದ ಬಳಿಕ ಇದೀಗ ಹೈಕಮಾಂಡ್ ಈ ಪಟ್ಟಿಯನ್ನ ರಾಜ್ಯ ಸರ್ಕಾರಕ್ಕೆ ಆ ಒಂದು ಫೈನಲ್ ಮಾಡಿ ಕಳಿಸುವಂತಹ ಕೆಲಸವನ್ನ ಮಾಡಿತ್ತು. ರಾಜ್ಯ ಸರ್ಕಾರ ಈಗ ನಿಗಮ ಮಂಡಳಿ ನೇಮಕಾತಿ ಆದೇಶ ಹೊರಡಿಸಿದೆ. ಗಣರಾಜ್ಯೋತ್ಸವದ ದಿನದಂದೇ ಯಾರ್ಯಾರು ಆಕಾಂಕ್ಷಿಗಳಿದ್ರು, ಅದೇ ರೀತಿಯಾಗಿ ಕಾತುರದಿಂದ ಕಾಯ್ತಾ ಇದ್ದಂತಹ ನಾಯಕರಿಗೆ ಇದೀಗ ಸಿಹಿ ಸುದ್ದಿಯನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಇನ್ನು ಅದೇ ರೀತಿಯಾಗಿ ಯಾರ್ಯಾರಿಗೆ ಯಾವ್ಯಾವ ಸ್ಥಾನ ಅಂತ ನೋಡಿದ್ದೇ ಆದ್ರೆ ಟಿ ಡಿ ರಾಜೇಗೌಡ ಇಂಧನ ಅಭಿವೃದ್ಧಿ ನಿಗಮವನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ರೂಪಕಲಾ ಶಶಿಧರ್ ಕರಕುಶಲ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ದಾರೆ. ಹಂಪನಗೌಡ ಬಾದರ್ಲಿ ಸಣ್ಣ ಕೈಗಾರಿಕೆ ಅಭಿವೃದ್ಧಿ ನಿಗಮಗಳ ಅಧ್ಯಕ್ಷರಾಗಿದ್ದಾರೆ. C S Nadagouda K S D ಎಲ್ನ ಅಧ್ಯಕ್ಷರಾಗಿದ್ದಾರೆ. ಇನ್ನು ಭರಮಗೌಡ ಕಾಗೆ ವಾಯುವ್ಯ ಸಾರಿಗೆ ನಿಗಮದ ಅಧ್ಯಕ್ಷರಾಗಿ ಹೊರಹೊಮ್ಮಿದ್ದಾರೆ. H Y Meti B T D A ಅಧ್ಯಕ್ಷರಾಗಿ ಹೊರಹೊಮ್ಮಿದ್ದಾರೆ. ಇನ್ನು ಅದೇ ರೀತಿಯಾಗಿ ಗೋವಿಂದಪ್ಪ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮವನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಬಿ ಕೆ ಸಂಗಮೇಶ್ ಕರ್ನಾಟಕ ಗ್ರಾಮೀಣ ಮೂಲ ಸೌಕರ್ಯವನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಶಿವಲಿಂಗೇಗೌಡ ಅವರು ಕರ್ನಾಟಕ ಗೃಹ ಮಂಡಳಿಯನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಇನ್ನು ಪ್ರಸಾದ್ ಅಬ್ಬಯ್ಯ ಕರ್ನಾಟಕ ಕೊಳಚೆ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿ ಹೊರಹೊಮ್ಮಿದ್ದಾರೆ. ಬೇಳೂರು ಗೋಪಾಲಕೃಷ್ಣ ಅರಣ್ಯ ಕೈಗಾರಿಕೆ ನಿಗಮವನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಪಿಎಂ ನರೇಂದ್ರ ಸ್ವಾಮಿ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರಾಗಿ ಹೊರಹೊಮ್ಮಿದ್ದಾರೆ. ಎಸ್ ಎನ್ ನಾರಾಯಣಸ್ವಾಮಿ ಮೂಲಸೌಕರ್ಯ ಅಭಿವೃದ್ಧಿ ನಿಗಮವನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಟಿ ರಘುಮೂರ್ತಿ ಕೈಗಾರಿಕೆ ಮಹಾಮಂಡಳಿಯ ಅಧ್ಯಕ್ಷರಾಗಿದ್ದಾರೆ. ರಮೇಶ್ ಬಂಡಿ ಸಿದ್ದೇಗೌಡ ಚೆಸ್ಕಾಮನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಇನ್ನು ಬಿ ಶಿವಣ್ಣ ಬಿಎಂಟಿಸಿಯನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಬಿಎಂಟಿಸಿ ನಿಗಮದ ಅಧ್ಯಕ್ಷರಾಗಿದ್ದಾರೆ. ಸುಬ್ಬಾರೆಡ್ಡಿ ಕರ್ನಾಟಕ ರಾಜ್ಯ ಬೀಜ ನಿಗಮವನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ನಿಗಮ ಮಂಡಳಿ ಅಧ್ಯಕ್ಷ ನೇಮಕಾತಿ ಪಟ್ಟಿಗೆ ಸಂಬಂಧಪಟ್ಟಂತೆ ಈಗ ರಾಜ್ಯ ಸರ್ಕಾರ ಅದು ಕೂಡ ಗಣರಾಜ್ಯೋತ್ಸವದ ದಿನದಂದೇ ಗುಡ್ ನ್ಯೂಸ್ ಕೊಡುವಂತಹ ಕೆಲಸವನ್ನ ಮಾಡಿದೆ. ಯಾರ್ಯಾರಿಗೆ ಯಾವ್ಯಾವ ಸ್ಥಾನ ನೀಡಲಾಗಿದೆ, ಅದೇ ರೀತಿಯಾಗಿ ಯಾರ ಕೈ ಮೇಲಾಗಿದೆ, ಯಾರ ಒಂದು ಕೈ ಹಿನ್ ಕೈಗೆ ಹಿನ್ನಡೆಯಾಗಿದೆ ಅಂತ. ಸಂಪರ್ಕ ಕಡಿತ ಆಗಿದೆ. ಇನ್ನು ಅದೇ ರೀತಿಯಾಗಿ ಸಾಕಷ್ಟು ಲೆಕ್ಕಾಚಾರಗಳನ್ನು ಕೂಡ ಹಾಕಲಾಗಿದೆ. ಮೊದಲು ಶಾಸಕರಿಗೆ ಈ ಒಂದು ಸ್ಥಾನವನ್ನ ನೀಡಬೇಕು ಅಂತ congress ನಿರ್ಧಾರ ಮಾಡಿತ್ತು. ಯಾಕಂದ್ರೆ ಲೋಕಸಭೆ ಚುನಾವಣೆ ಎದುರಿಗೆ ಬರ್ತಾ ಇದೆ. ಇದೇ ಸಂದರ್ಭದಲ್ಲಿ ಒಂದು ವೇಳೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನ ನೀಡದೇ ಇದ್ರೆ ಯಾರು ಕೂಡ ಆಕ್ಟಿವ್ ಆಗಿ ಕೆಲಸ ಮಾಡೋದಿಲ್ಲ ಅಂತ ಇದೀಗ congress ಸರ್ಕಾರ ನಿಗಮ ಮಂಡಳಿ ಪಟ್ಟಿ ರಿಲೀಸ್ ಮಾಡಿದೆ. ಶಿವಕುಮಾರ್ ಜೋಹಳ್ಳಿ ಮತ್ತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ಗಣರಾಜ್ಯೋತ್ಸವದ ದಿನದಂದೇ ಶಾಸಕರಿಗೆ ಗುಡ್ ನ್ಯೂಸ್ ಕೊಟ್ಟಿದೆ ಸರ್ಕಾರ. ಒಂದೆಡೆಯಲ್ಲಿ ಯಾರ್ಯಾರಿಗೆ ಯಾವ್ಯಾವ ಸ್ಥಾನ ಸಿಕ್ಕಿದೆ, ಅದೇ ರೀತಿಯಾಗಿ ಲೋಕಸಭೆ ಚುನಾವಣೆಯನ್ನ ಗಮನದಲ್ಲಿ ಇಟ್ಟುಕೊಂಡು ರಾಜ್ಯ ಸರ್ಕಾರ ಈ ಪಟ್ಟಿಯನ್ನ ಹೊರಡಿಸಿದೆಯಾ ಹೇಗೆ ಅಂತ?
ಸಂತೋಷ್, ಸಂಕ್ರಾಂತಿಗೆ ನಿಗಮ ಮಂಡಳಿ ಅಧ್ಯಕ್ಷರ ನೇಮಕವನ್ನು ಮಾಡಬೇಕು, ಶಾಸಕರು ಮತ್ತು ಕಾರ್ಯಕರ್ತರಿಗೆ ಗುಡ್ ನ್ಯೂಸನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳನ್ನು ಮುಖ್ಯಮಂತ್ರಿಗಳು ಹಾಗೆ ಉಪಮುಖ್ಯಮಂತ್ರಿಗಳು ಮಾಡಿದರು. ಆದರೆ ಕೆಲವೊಂದಷ್ಟು ಗೊಂದಲಗಳು ಆಗತ್ತೆ ಅಲ್ಲಿ. ಯಾಕೆಂದರೆ ರಾಜ್ಯ ನಾಯಕರು ಕಳಿಸಿರುವಂತಹ ಪಟ್ಟಿಗೆ ಹೊಸದಾಗಿ ಮತ್ತಷ್ಟು ಹೆಸರುಗಳನ್ನು ಸೇರ್ಪಡೆ ಮಾಡಿ ಎ ಐ ಸಿ ಸಿ ಒಂದು ಲೀಸ್ಟನ್ನು ರಾಜ್ಯ congress ಗೆ ಕಳಿಸ್ಕೊಡುತ್ತೆ. ಅದರಲ್ಲಿ ನೋಡಿದಾಗ ನಾವು ಕಳಿಸದೇ ಇರುವಂತಹ ಒಂದು ಹೆಸರುಗಳು ಇದರಲ್ಲಿ ಬಂದಿದೆಯಲ್ಲ ಅನ್ನುವಂತಹ ಅಸಮಾಧಾನ ಮುಖ್ಯಮಂತ್ರಿಗಳು ಹಾಗೆ ಉಪಮುಖ್ಯಮಂತ್ರಿಗಳು ವ್ಯಕ್ತಪಡಿಸ್ತಾರೆ. ಯಾಕೆಂದರೆ ನಾವು ಕಳಿಸಿರೋ ಪಟ್ಟಿ ಬೇರೆ, ಆದರೆ ಇಲ್ಲಿ ಎ ಐ ಸಿ ಸಿಯಿಂದ ನಮಗೆ ಬಂದಿರುವಂಥ ಪಟ್ಟಿ ಬೇರೆ ಅನ್ನುವಂಥ ಕಾರಣಕ್ಕೆ ಆ ಪಟ್ಟಿಯನ್ನು ಹೋಲ್ಡ್ ಮಾಡ್ತಾರೆ, ಅದನ್ನು ಬಿಡುಗಡೆ ಮಾಡೋದಿಲ್ಲ, ರಿಲೀಸ್ ಮಾಡೋದಿಲ್ಲ. ಜೊತೆಗೆ ಆ ಸಂದರ್ಭದಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಮತ್ತೆ ಏಕಾಏಕಿ ತಕ್ಷಣ ಬೆಂಗಳೂರಿಗೆ ಆಗಮಿಸ್ತಾರೆ. ರಾತ್ರೋರಾತ್ರಿ ಬೆಂಗಳೂರಿಗೆ ಬರ್ತಾರೆ. ಮುಂಜಾನೆ ಡಿ ಕೆ ಶಿವಕುಮಾರ್ ಹಾಗೆ ಮುಖ್ಯಮಂತ್ರಿಗಳ ಜೊತೆ ಮಾತುಕತೆಯನ್ನು ನಡೆಸ್ತಾರೆ. ನಾವು ಈ ಪಟ್ಟಿಯನ್ನು, ಕಾರ್ಯಕರ್ತರ ಒಂದು ಪಟ್ಟಿಯನ್ನು ಏನು ಕಳಿಸ್ಕೊಟ್ಟಿದ್ದೀರಿ ಅದನ್ನು ನಾವು ಬಗೆಹರಿಸ್ತೀವಿ, ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ತೀವಿ. ಏನೋ ಅಚಾತುರ್ಯದಿಂದ ವೇಣುಗೋಪಾಲ್ ಅವರ ಒಂದು ನಡೆಯಿಂದಾಗಿ ಆ ಹೆಸರುಗಳು ಅಲ್ಲಿ ಸೇರ್ಪಡೆಯಾಗಿರ್ಬೋದು, ಹಾಗಾಗಿ ನೀವು ಅಸಮಾಧಾನಗೊಳ್ಳೋದು ಬೇಡ, ಶೀಘ್ರದಲ್ಲೇ ಅದನ್ನು ನಾವು ನೀವು ಕಳಿಸ್ಕೊಟ್ಟಿರುವಂತಹ ಪಟ್ಟಿಗೆ ನಾವು ಗ್ರೀನ್ ಸಿಗ್ನಲನ್ನು ಕೊಡಿಸ್ತೇವೆ ಅನ್ನುವಂಥ ಒಂದು ಭರವಸೆಯನ್ನು ಕೊಟ್ಟು ಸುರ್ಜೇವಾಲಾ ಅವರು ದೆಹಲಿಗೆ ವಾಪಸ್ಸಾಗಿದ್ರು. ಅದಾದ ಬಳಿಕ ನಾಲ್ಕೈದು ದಿನಗಳಾಗಿದೆ, ಇವತ್ತಿನವರೆಗೂ ಕೂಡ ಕೆ ಪಿ ಸಿ ಸಿ ಅಧ್ಯಕ್ಷರು ಪ್ರತಿದಿನ ಹೇಳ್ತಾ ಇದ್ರು ಈ ಕ್ಷಣಕ್ಕಾಗತ್ತೆ, ಎನಿ ಟೈಮ್ ಆಗಬಹುದು ಅನ್ನುವಂಥ ಒಂದು ಭರವಸೆಗಳನ್ನು ಕೊಡ್ತಾನೆ ಬರ್ತಾ ಇದ್ರು. ಶಾಸಕರು ಮತ್ತು ಕಾರ್ಯಕರ್ತರು ಕೂಡ ಅದಕ್ಕೆ ಕಾದು ಕುಳಿತಿದ್ರು. ಆದರೆ ಪಟ್ಟಿ ರಿಲೀಸ್ ಆಗಿರಲಿಲ್ಲ. ಇವತ್ತು ಬೆಳಗ್ಗೆ ಅಷ್ಟೇ ಕೆ ಪಿ ಸಿ ಸಿ ಅಧ್ಯಕ್ಷರನ್ನ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದರು, ಇವತ್ತು republic day, ಒಳ್ಳೆಯ ಸುದಿನವಾದಂಥ ದಿನ ಇವತ್ತು, ಹಾಗಾಗಿ ನೋಡ್ತಾ ಇರ್ರಿ, ಯಾವುದೇ ಕ್ಷಣದಲ್ಲಿ ಬೇಕಾದರೂ ಪಟ್ಟಿ ರಿಲೀಸ್ ಆಗಬಹುದು ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಅದರಂತೆ ಈಗ ಪಟ್ಟಿ ರಿಲೀಸ್ ಆಗಿದೆ. ಮೊದಲಿಗೆ ಶಾಸಕರ ಒಂದು ಪಟ್ಟಿಯನ್ನು ರಿಲೀಸ್ ಮಾಡಿದ್ದಾರೆ, ಯಾಕೆಂದರೆ ಕಾರ್ಯಕರ್ತರ ಪಟ್ಟಿ ಇಲ್ಲ ಇಲ್ಲಿ. ಸುಮಾರು ಮೂವತ್ತೆರಡು ಶಾಸಕರಿಗೆ ಇಲ್ಲಿ ಅವಕಾಶವನ್ನು ಮಾಡಿಕೊಡ್ಲಾಗಿದೆ. ಮೂವತ್ತಾರು ಜನರನ್ನ ಸೆಲೆಕ್ಟ್ ಮಾಡಲಾಗಿತ್ತು, ನಾಲ್ಕು ಜನ ಕೈ ಬಿಡಲಾಗಿದೆ. ಅಲ್ಲಿ ಎ ಐ ಸಿ ಸಿಗೆ ಹೋದಂಥ ಹೆಸರುಗಳೇನಿತ್ತು ಮೂವತ್ತಾರು ಜನರ ಒಂದು ಲೀಸ್ಟು, ಅದರಲ್ಲಿ ನಾಲ್ವರ ಹೆಸರನ್ನ ಕೈಬಿಟ್ಟು ಮೂವತ್ತೆರಡು ಜನರ ಹೆಸರಿಗೆ ಎ ಐ ಸಿ ಸಿ ಅಧಿಕೃತವಾಗಿ ಸಹಿಯನ್ನು ಹಾಕಿದೆ. ಸರ್ಕಾರ ಈಗ ಆ ಪಟ್ಟಿಯನ್ನು ಅಧಿಕೃತವಾಗಿ ಬಿಡುಗಡೆ ಮಾಡಿದೆ. ಈಗ ನಮ್ಮಲ್ಲಿ ನೋಡ್ತಾ ಇರ್ಬೋದು ಸಂತೋಷ್, ಯಾಕೆಂದರೆ ಹಂಪನಗೌಡ ಬಾದರ್ಲಿ ಅವರು ಇರ್ಬೋದು, ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮ, ಅಪ್ಪಾಜಿ ನಾಡಗೌಡರಿಗೆ ಕೆ ಎಸ್ ಡಿ ಎಲ್, ಹಾಗೆ ಭರಮಗೌಡ ಕಾಗೆ ಅವರಿಗೆ ವಾಯುವ್ಯ ಸಾರಿಗೆ, ಎಂ ಎಚ್ ವೈ ಮೇಟಿ ಅವರಿಗೆ ಬಾಗಲಕೋಟೆ ನಗರಾಭಿವೃದ್ಧಿ ಪ್ರಾಧಿಕಾರ, ಎಸ್ ಆರ್ ಶ್ರೀನಿವಾಸ್ ಅವರು, ಗುಬ್ಬಿ ಶ್ರೀನಿವಾಸ್ ಅವರು ರಾಜ್ಯ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷ ಸ್ಥಾನ, ಹಾಗೆ ಎಸ್ ಆರ್ ಶ್ರೀನಿವಾಸ್ ಅವ್ರಿಗೆ ಆದ ನಂತರ ಬ್ಯಾಡಗಿ ಶಿವಣ್ಣ ಅವ್ರಿಗೆ ಕರ್ನಾಟಕ ರಾಜ್ಯ ಅರಣ್ಯ ಅಭಿವೃದ್ಧಿ ನಿಗಮ, ಬಿ ಜಿ ಗೋವಿಂದಪ್ಪ ಅವ್ರಿಗೆ ನಾ ಆಹಾರ ಮತ್ತು ನಾಗರಿಕ ಸರಬರಾಜು, ಎಸ್ ಸಿ ಬಾಲಕೃಷ್ಣ ಅವ್ರಿಗೆ ರಾಜ್ಯ ರಸ್ತೆ ಅಭಿವೃದ್ಧಿ ನಿಗಮ, ಜಿ ಎಸ್ ಪಾಟೀಲ್ ಅವ್ರಿಗೆ ಕರ್ನಾಟಕ ಖನಿಜ ಅಭಿವೃದ್ಧಿ ನಿಗಮ, ಎನ್ ಎ ಹ್ಯಾರಿಸ್ ಅವ್ರಿಗೆ ಬಿ ಡಿ ಎ ಅಭಿವೃದ್ಧಿ ಪ್ರಾಧಿಕಾರ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಏನಿದೆ ಅದರ ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಡಲಾಗಿದೆ. ಹಾಗೆ ಮಹಾಂತೇಶ್ ಕೌಜಲಗಿ ಅವರಿಗೆ ರಾಜ್ಯ ಹಣಕಾಸು ಸಂಸ್ಥೆ, ಪುಟ್ಟರಂಗ ಶೆಟ್ಟಿ ಅವರಿಗೆ ಎಂ ಎಸ್ ಐ ಎಲ್ ಅಧ್ಯಕ್ಷ ಸ್ಥಾನವನ್ನು ಕೊಡಲಾಗಿದೆ. ರಾಜಾ ವೆಂಕಟಪ್ಪ ನಾಯಕ ಅವರಿಗೆ ರಾಜ್ಯ ಉಗ್ರಾಣ ನಿಗಮವನ್ನು ಕೊಟ್ಟಿದ್ರೆ, ಜೆ ಟಿ ಪಾಟೀಲ್ ಅವರಿಗೆ ಹಟ್ಟಿ ಚಿನ್ನದ ಗಣಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ. ಇನ್ನು ಭದ್ರಾವತಿ ಬಿ ಕೆ ಸಂಗಮೇಶ್ ಅವರು ಸಾಕಷ್ಟು ಅಸಮಾಧಾನಗೊಂಡಿದ್ರು. ನನಗೆ ಸಚಿವ ಸಂಪುಟದಲ್ಲಿ ಅವಕಾಶ ಸಿಗಲಿಲ್ಲ ಅನ್ನುವಂಥ ಕಾರಣಕ್ಕೆ ನಾಯಕರ ವಿರುದ್ಧವಾಗಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಅವ್ರಿಗೂ ಕೂಡ ಈಗ ಕರ್ನಾಟಕ ಗ್ರಾಮೀಣ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ನಿಗಮವನ್ನು ಭದ್ರಾವತಿ ಸಂಗಮೇಶ್ ಅವ್ರಿಗೆ ಕೊಡ್ಲ ಕೊಡಲಾಗಿದೆ. ಹಿಂದೆ siddaramaiah ನವರು ಸಿ ಎಂ ಆಗಿದ್ದಂಥ ಅವಧಿಯಲ್ಲೂ ಕೂಡ ಇದೇ ಅಭಿವೃದ್ಧಿ ನಿಗಮವನ್ನು ಭದ್ರಾವತಿ ಸಂಗಮೇಶ್ ಅವ್ರಿಗೆ ನೀಡಲಾಗಿತ್ತು. ಆನಂತರ ಶಿವಲಿಂಗೇಗೌಡರು ಕೂಡ ಸಂಪುಟಕ್ಕೆ ಅವಕಾಶ ಕೊಟ್ಟಿಲ್ಲ ಅನ್ನುವಂಥ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಹಾಗಾಗಿ ಕರ್ನಾಟಕ ಗೃಹ ಮಂಡಳಿ, ಯಾಕೆಂದರೆ ವಸತಿ ನಿಗಮವನ್ನು ಶಿವಲಿಂಗೇಗೌಡರು ಕೇಳಿದ್ರು, ಹಾಗಾಗಿ ಈಗ ಗೃಹ ಮಂಡಳಿಯನ್ನು ಅವ್ರಿಗೆ ಕೊಡಲಾಗಿದೆ. ಅಬ್ಬಯ್ಯ ಪ್ರಸಾದ್ ಕರ್ನಾಟಕ ಕೊಳಚೆ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷ ಸ್ಥಾನವನ್ನು ಅಬ್ಬಯ್ಯ ಪ್ರಸಾದ್ ಅವ್ರಿಗೆ ಕೊಡಲಾಗಿದೆ. ಬೇಳೂರು ಗೋಪಾಲಕೃಷ್ಣ ಅವ್ರಿಗೆ ಅರಣ್ಯ ಕೈಗಾರಿಕೆ ನಿಗಮ, ಎಸ್ ಎನ್ ನಾರಾಯಣಸ್ವಾಮಿ ಬಂಗಾರಪೇಟೆ ಶಾಸಕರು ಅವರಿಗೆ ಮೂಲಸೌಕರ್ಯ ಅಭಿವೃದ್ಧಿ ನಿಗಮ, ಪಿ ಎ ನರೇಂದ್ರ ಸ್ವಾಮಿ ಅವರಿಗೆ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಸ್ಥಾನವನ್ನು ಕೊಡಲಾಗಿದೆ. ಚಳ್ಳಕೆರೆ ರಘುಮೂರ್ತಿ ಅವರಿಗೆ ರಾಜ್ಯ ಕೈಗಾರಿಕೆಗಳ ಮಂಡಳಿ, ಎ ಬಿ ರಮೇಶ್ ಬಂಡಿಸಿದ್ದೇಗೌಡರಿಗೆ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಅಧ್ಯಕ್ಷ ಸ್ಥಾನವನ್ನು ಕೊಡಲಾಗಿದೆ. ಆನೇಕಲ್ ಶಿವಣ್ಣ ಅವರಿಗೆ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಅಂದರೆ ಬಿ ಎಂ ಟಿ ಸಿ ಅಧ್ಯಕ್ಷ ಸ್ಥಾನವನ್ನು ಅವರಿಗೆ ಕೊಡಲಾಗಿದೆ. ವಿನಯ್ ಕುಲಕರ್ಣಿ ಅವರಿಗೆ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯನ್ನು ಕೊಟ್ಟಿದ್ರೆ, ಸುಬ್ಬಾರೆಡ್ಡಿ ಅವರಿಗೆ ರಾಜ್ಯ ಬೀಜ ನಿಗಮದ ಅಧ್ಯಕ್ಷ ಸ್ಥಾನವನ್ನು ಕೊಡಲಾಗಿದೆ. ಹಾಗೆ ಹೆಗ್ಗಡದೇವನಕೋಟೆ ಶಾಸಕರಾಗಿರುವಂಥ ಅನಿಲ್ ಚಿಕ್ಕಮಾದು ಅವರಿಗೆ ಜಂಗಲ್ ಲಾಡ್ಜಸ್, ಬಸವನಗೌಡ ದದ್ದಲ್ ರಾಯಚೂರು ಗ್ರಾಮೀಣ ಶಾಸಕರು ಅವರಿಗೆ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ, ಖನಿಜಾ ಫಾತಿಮಾ ಅವರಿಗೆ ಕರ್ನಾಟಕ ರೇಷ್ಮೆ ಉದ್ಯಮಗಳ ನಿಗಮ, ಕಾಶಪ್ಪ ಅವರಿಗೆ ಕರ್ನಾಟಕ ಕ್ರೀಡಾ ಪ್ರಾಧಿಕಾರ, ಶೃಂಗೇರಿ ರಾಜೇಗೌಡರಿಗೆ ಇಂಧನ ಅಭಿವೃದ್ಧಿ ನಿಗ ನಿಗಮದ ಒಂದು ಅವಕಾಶವನ್ನು ಮಾಡಿಕೊಡಲಾಗಿದೆ. ಇಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು, ಮುನಿಯಪ್ಪ ಅವರು ಈಗ ಸಚಿವರಾಗಿದ್ದಾರೆ, ಹಾಲಿ ಸಚಿವರು, ಆಹಾರ ಇಲಾಖೆಯ ಸಚಿವರಾಗಿದ್ದಾರೆ. ಆದರೂ ಕೂಡ ಅವರ ಮಗಳಿಗೆ ಕರ್ನಾಟಕ ಕರಕುಶಲ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಸ್ಥಾನವನ್ನು ಕೊಡಲಾಗಿದೆ. ಅಂದರೆ ಇಲ್ಲಿ ಬಹುತೇಕವಾಗಿ ಎಲ್ಲ ಒಂದು ಕಡೆ ಶಾಸಕರಿಗೆ ಏನು ಈಗ ನಿಗಮಗಳಲ್ಲಿ ಅವಕಾಶವನ್ನು ಮಾಡಿಕೊಡಲಾಗಿದೆ, ಬಹುತೇಕರು ಇಲ್ಲಿ ಡಿ ಕೆ ಶಿವಕುಮಾರ್ ಅವರ ಆಪ್ತರಿಗೆ ಇಲ್ಲಿ ಅವಕಾಶ ಸಿಕ್ಕಿದೆ ಅನ್ನುವಂಥದ್ದನ್ನು ನಾವು ಇಲ್ಲಿ ಗಮನಿಸಬೇಕಾಗತ್ತೆ. ಯಾಕೆಂದರೆ ಬಿ ಡಿ ಎ ಸಾಕಷ್ಟು ನಿಗಮ ಮಂಡಳಿಗಳಲ್ಲಿ ಪ್ರಾಮುಖ್ಯ ಆಗಿರುವಂತಹ ಒಂದು ನಿಗಮ. ಅಂತಹ ಒಂದು ಅಧ್ಯಕ್ಷ ಸ್ಥಾನವನ್ನು ತಮ್ಮ ಆಪ್ತ ಹ್ಯಾರಿಸ್ ಅವರಿಗೆ ಕೊಡಿಸೋದ್ರಲ್ಲಿ ಡಿ ಕೆ ಶಿವಕುಮಾರ್ ಇಲ್ಲಿ ಸಕ್ಸಸ್ ಆಗಿದ್ದಾರೆ. ಹಾಗೆ ಎಸ್ ಆರ್ ಶ್ರೀನಿವಾಸ್ ಇರ್ಬೋದು, ರಾಜು ಕಾಗೆ ಅವರು ಇರ್ಬೋದು, ಜೊತೆಗೆ ಸಂಗಮೇಶ್ವರ್ ಅವರು ಇರ್ಬೋದು, ಇವರೆಲ್ಲರಿಗೂ ಕೂಡ ಡಿ ಕೆ ಶಿವಕುಮಾರ್ ಅವರು ಕೊಡಿಸಿದ್ದಾರೆ. ಆದರೆ ನಾವು ಇಲ್ಲಿ ನೋಡ್ತಾ ಇದ್ರೆ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರ ಕೈ ಮೇಲಾಗಿದೆ ಅನ್ನುವಂಥದ್ದು ಇದ್ರೂ ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ siddaramaiah ನವರ ಆಪ್ತರಿಗೆ ಇಲ್ಲಿ ಅವಕಾಶ ಸಿಕ್ಕಿದೆ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ ಸಂತೋಷ್. ಯಾಕೆಂದ್ರೆ ಬಿ ಕೆ ಸಂಗಮೇಶ್ ಇರ್ಬೋದು, ಶಿವಲಿಂಗೇಗೌಡರು ಇರ್ಬೋದು, ಅಬ್ಬಯ್ಯ ಪ್ರಸಾದ್ ಇರ್ಬೋದು, ಬೇಳೂರು ಗೋಪಾಲಕೃಷ್ಣ ಇರ್ಬೋದು, ಬಂಗಾರಪೇಟೆ ನಾರಾಯಣ ಸ್ವಾಮಿ ಅವರು ಇರ್ಬೋದು, ಪಿ ಎಂ ನರೇಂದ್ರ ಸ್ವಾಮಿ ಅವರು ಇರ್ಬೋದು, ರಘುಮೂರ್ತಿ ಇರ್ಬೋದು, ಹಾಗೆ ಬಂಡಿ ಸಿದ್ದೇಗೌಡರು, ಸುಬ್ಬಾರೆಡ್ಡಿ, ವಿನಯ್ ಕುಲಕರ್ಣಿ, ಅನಿಲ್ ಚಿಕ್ಕಮಾದು, ಬಸವನಗೌಡ ದದ್ದಲ್ಲು, ಖನಿಜಾ ಫಾತಿಮಾ, ವಿಜಯಾನಂದ ಕಾಶಪ್ಪ, ಶ್ರೀನಿವಾಸ್ ಮಾನೆ ಇವರೆಲ್ಲರೂ ಕೂಡ siddaramaiah ನವರ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡಂಥವ್ರು. ಹಾಗಾಗಿ ನಾವು ಈ ಲೀಸ್ಟನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವ್ರಿಗಿನ್ನ ಹೆಚ್ಚಿನ ಪ್ರಮಾಣದಲ್ಲಿ siddaramaiah ನವರ ಆಪ್ತರಿಗೆ ಸಿಕ್ಕಿದೆ ಅನ್ನುವಂಥದ್ದು ಇಲ್ಲಿ ಬಹಳ ಸ್ಪಷ್ಟ. ಯಾಕೆಂದರೆ ನಾವು ಮೊದಲಿಗೆ ನೋಡಿದಾಗ ಡಿ ಕೆ ಶಿವಕುಮಾರ್ ಅವರು ತಮ್ಮ ಆಪ್ತರಿಗೆ ಹೆಚ್ಚು ಅವಕಾಶಗಳನ್ನು ಕೊಡಿಸಿದ್ದಾರೆ ಅನ್ನುವಂಥದ್ದನ್ನು ಗಮನಿಸಿದ್ರು ಈ ಪಟ್ಟಿಯನ್ನು ನೋಡಿದಾಗ ಇಲ್ಲಿರುವಂತಹ ಬಹುತೇಕರು siddaramaiah ನವರ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿದ್ದಂಥವ್ರು. ಹಾಗಾಗಿ siddaramaiah ನವರ ಕೈಯಲ್ಲಿ ಮೇಲಾಗಿದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗತ್ತೆ ಸಂತೋಷ್.
ಈಗ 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 ನಿರಂತರವಾಗಿ ನಾವು ನೋಡ್ತಾ ಇದ್ವಿ, ಅನೇಕ ಶಾಸಕರು, ಅನೇಕ ಹಿರಿಯ ನಾಯಕರು ಎಲ್ಲರೂ ಕೂಡ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ರು. ಬಹಿರಂಗವಾಗಿ ಪತ್ರ ಬರೆಯುವಂತಹ ಕೆಲಸವನ್ನ ಕೂಡ ಮಾಡಿದ್ರು. ರಾಜ್ಯ ಸರ್ಕಾರ ಸಾಕಷ್ಟು ಮುಜುಗರಕ್ಕೂ ಕೂಡ ಈಡಾಯಿತು. ಈಗ ಲೋಕಸಭೆ ಚುನಾವಣೆ ಎದುರಿಗೆ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಈ ಅಸಮಾಧಾನವನ್ನು ತಣಿಸುವಂತಹ ಕೆಲಸದಲ್ಲಿ ರಾಜ್ಯ ಸರ್ಕಾರ ಯಶಸ್ವಿ ಆಗಬಹುದಾ ಈ ಒಂದು ಪಟ್ಟಿಯಿಂದ ಅಂತ?
ಅಂದರೆ ಇಲ್ಲಿ ಸಂತೋಷ್, ಈಗ ಮೊದಲಿಗೆ ಬಿಟ್ಟಿರುವಂತಹ ಈ ಶಾಸಕರ ಪಟ್ಟಿ ಏನಿದೆ ಇಲ್ಲೆಲ್ಲರೂ ಕೂಡ ಹಿರಿಯರೇ ಇದ್ದಾರೆ, ಯಾರೂ ಕೂಡ ತೆಗೆದುಹಾಕುವಂಥವ್ರು ಇಲ್ಲ. ಎರಡು ಬಾರಿ ಮೂರು ಬಾರಿ ಗೆದ್ದಂತಹ ಶಾಸಕರೇ ಇಲ್ಲಿ ಇದ್ದಾರೆ, ಬಹುತೇಕವಾಗಿ ಹೊಸಬರು ಇಲ್ಲಿ ಸೇರಿಸಿಲ್ಲ. ಸೊ ಹಾಗಾಗಿ ಅಸಮಾಧಾನಗಳು ಹೆಚ್ಚಿನ ಪ್ರಮಾಣದಲ್ಲಿ ಕಾಣಿಸೋದಿಲ್ಲ ಅನ್ನುವಂಥದ್ದನ್ನು ಕೂಡ ನಾವು ಇಲ್ಲಿ ಗಮನಿಸಬೇಕಾಗತ್ತೆ. ಒಂದು ವೇಳೆ ಅಸಮಾಧಾನ ಇದ್ರೂ ಕೂಡ ಈಗಾಗಲೇ ಕೆಲವರಿಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಎರಡು ವರ್ಷಗಳ ಕಾಲ ಮಾತ್ರ ಈಗ ಕೊಟ್ಟಿರುವಂತಹ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಏನಿರುತ್ತೆ ಅವ್ರಿಗೆ ಇರುತ್ತೆ. ತದನಂತರದಲ್ಲಿ ಅವರಿಂದ ವಾಪಸ್ ಪಡೆದುಕೊಂಡು ಉಳಿದಿರುವಂತಹ ಇನ್ನೆರಡು ವರ್ಷಗಳು ಏನಿರುತ್ತೆ ಅದಕ್ಕೆ ಬೇರೆಯವರಿಗೆ ನಾವು ಅವಕಾಶವನ್ನು ಮಾಡಿಕೊಡ್ತೇವೆ ಅಂತೇಳಿ ಡಿ ಕೆ ಶಿವಕುಮಾರ್ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗೆ siddaramaiah ಅವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದರಿಂದ ಎಲ್ಲ ಒಂದು ಕಡೆ ಅದನ್ನು ಬ್ಯಾಲೆನ್ಸ್ ಮಾಡುವಂತಹ ನಿಟ್ಟಿನಲ್ಲೇ ಈ ಒಂದು ಪಟ್ಟಿಯನ್ನು ರೆಡಿ ಮಾಡಿದ್ದಾರೆ ಅನ್ನುವಂಥದ್ದನ್ನು ಇಲ್ಲಿ ಗಮನಿಸಬೇಕಾಗತ್ತೆ. ಜೊತೆಗೆ ಇಲ್ಲಿ ಕಾರ್ಯಕರ್ತರಿಗೆ ಅವಕಾಶವನ್ನು ಮಾಡಿಕೊಡುವಂಥದ್ದು, ಮೂವತ್ತೊಂಬತ್ತು ಜನರಿಗೆ ನಾವು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನು ಕೊಡ್ತೇವೆ ಅಂತೇಳಿ ಹೇಳಿದರು. ಆದರೆ ಕಾರ್ಯಕರ್ತರ ಪಟ್ಟಿ ಇನ್ನೂ ಕೂಡ ರಿಲೀಸ್ ಆಗಿಲ್ಲ. ಅಲ್ಲಿ ಯಾರಿಗೆ ಅವಕಾಶವನ್ನು ಮಾಡಿಕೊಡ್ತಾರೆ ಅನ್ನುವಂಥದ್ದನ್ನು ಕೂಡ ನೋಡಬೇಕು. ಜೊತೆಗೆ ನೂರ ಎಂಬತ್ಮೂರು ನಿಗಮ ಮಂಡಳಿಗಳು ಇದೆ, ಪ್ರಾಧಿಕಾರಗಳು ಇದೆ. ಸೊ ಹಾಗಾಗಿ ಬಹುತೇಕರಿಗೆ ಇಲ್ಲಿ ಅವಕಾಶಗಳು ಸಿಗುತ್ತೆ. ಯಾಕೆಂದರೆ ನೂರು ಜನ, ಸುಮಾರು ನೂರು ಜನ ಶಾಸಕರಿಗೆ ನಿಗಮ ಮಂಡಳಿಗಳ ಅಧ್ಯಕ್ಷ ಸ್ಥಾನ ಹಾಗೆ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನವನ್ನು ಕೊಡೋದಕ್ಕೆ ಅವಕಾಶಗಳಿದೆ. ಹಾಗಾಗಿ ಯಾರು ಉಳಿದಿದ್ದಾರೆ, ಯಾರು ಈಗ ಅಸಮಾಧಾನವನ್ನು ಹೊರಹಾಕ್ತಾರೆ ಹೆಚ್ಚಿನ ಪ್ರಮಾಣದಲ್ಲಿ, ಅಂಥವರಿಗೆ ಉಳಿದಿರುವಂತಹ ನಿಗಮ ಮಂಡಳಿಗಳ ಅಧ್ಯಕ್ಷ ಸ್ಥಾನವನ್ನು ಕೊಡುವಂತಹ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ಬಹಳ ಸ್ಪಷ್ಟವಾಗಿ ಒಂದು ಮಾತನ್ನು ಕೂಡ ಡಿ ಕೆ ಶಿವಕುಮಾರ್ ಹೇಳಿದರು, ಹೊಸದಾಗಿ ಯಾರು ಗೆದ್ದು ಬಂದಿದ್ದಾರೆ ಅಂಥವರಿಗೆ ನಾವು ಮೊದಲಿಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನು ಕೊಡೋದಿಲ್ಲ ಅಂತೇಳಿ. ಹಾಗಾಗಿ ಕೆಲವು ಬಹುತೇಕರು ಸುಮ್ಮನೆ ಇರಬಹುದು, ಆದರೆ ಕೆಲವು ಬಸವರಾಜ್ ಶಿವಗಂಗಾ ಚನ್ನಗಿರಿ ಶಾಸಕರು, ಇಂತಹ ಶಾಸಕರೇನಿದ್ದಾರೆ ಅವರಿಗಾಗಲೇ ಡಿಮ್ಯಾಂಡನ್ನು ಕೂಡ ಮಾಡಿದ್ದಾರೆ. ಹೊಸಬರಾದ್ರೆ ಏನಂತೆ, ಹಳಬರಾದ್ರೆ ಏನಂತೆ, ಎಲ್ಲರನ್ನೂ ಕೂಡ ಒಂದೇ ತಕಡಿಯಲ್ಲಿ ನೋಡಬೇಕಾಗತ್ತೆ, ನಮಗೂ ಕೂಡ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂಥ ಒಂದು ವಿಚಾರವನ್ನು ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ ಅವರು ವ್ಯಕ್ತಪಡಿಸಿದರು. ಹಾಗಾಗಿ ಅಂತಹ ಶಾಸಕರು ಕೂಡ ಇದ್ದಾರೆ, ಅವರು ಸ್ವಲ್ಪ ಮಟ್ಟಿಗೆ ಅಸಮಾಧಾನವನ್ನು ಹೊರಹಾಕಬಹುದು. ಆಗ ಅಸಮಾಧಾನವನ್ನು ಹೊರಹಾಕಿದ್ದೇ ಆದರೆ ಅದನ್ನು ಸಮಾಧಾನ ಮಾಡುವಂಥ ಒಂದು ಪ್ರಯತ್ನವನ್ನು ಡಿ ಕೆ ಶಿವಕುಮಾರ್ ಕೂಡ ಮಾಡ್ತಾರೆ, ಹಾಗೆ siddaramaiah ಅವರು ಕೂಡ ಮಾಡ್ತಾರೆ. ಜೊತೆಗೆ ಈಗ ಶಾ ಶಾಸಕರಿಗೆ ಮೂವತ್ತೆರಡು ಜನರಿಗೆ ಕೊಟ್ಟಿದ್ದಾರೆ, ಇನ್ನು ಮೂವತ್ತೊಂಬತ್ತು ಕಾರ್ಯಕರ್ತರಿಗೆ ಕೊಟ್ಟರೆ ಸುಮಾರು ಎಪ್ಪತ್ತು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕ್ಲಿಯರ್ ಆಗತ್ತೆ. ಆದರೆ ನೂರ ಎಂಬತ್ತ್ಮೂರು ನಿಗಮ ಮಂಡಳಿ ಪ್ರಾಧಿಕಾರಗಳಿದೆ. ಹಾಗಾಗಿ ಇನ್ನೂ ಬಹುತೇಕರಿಗೆ ಅಲ್ಲಿ ಅವಕಾಶಗಳು ಸಿಗತ್ತೆ. ಯಾರಿಗೆ ಅವಕಾಶಗಳು ಸಿಗೋದಿಲ್ಲ ಅಂಥವ್ರಿಗೆ ಪಕ್ಷದಲ್ಲಿ ಬೇರೆ ಬೇರೆ ರೀತಿಯಾದಂಥ ಪದಾಧಿಕಾರಿಗಳ ಹುದ್ದೆಗಳನ್ನು ತುಂಬುವಂಥ ಒಂದು ಸಾಧ್ಯತೆಗಳು ಕೂಡ ನಾಯಕರ ಮುಂದಿದೆ. ಹಾಗಾಗಿ ಹೆಚ್ಚಿನ ಪ್ರಮಾಣದ ಅಸಮಾಧಾನ ಹೊರ ಬರೋದಿಲ್ಲ ಅನ್ನುವಂಥದ್ದಿದೆ. ಆದರೆ ಕಾರ್ಯಕರ್ತರ ಪಟ್ಟಿ ಬಿಡುಗಡೆ ಆಗಿದ್ದೇ ಆದರೆ ಹೆಚ್ಚಿನ ಪ್ರಮಾಣದ ಅಸಮಾಧಾನಗಳು ಹೊರಬೀಳಬಹುದು ಸಂತೋಷ್. ಯಾಕೆಂದರೆ ಶಾಸಕರಿಗಿನ್ನ ಹೆಚ್ಚಾಗಿ ಕಾರ್ಯಕರ್ತರ ಅಸಮಾಧಾನಗಳು ಹೆಚ್ಚಾಗತ್ತೆ. ಇಲ್ಲಿ ಎಲ್ಲರೂ ಕೂಡ ಈಗ ಬಿಡುಗಡೆ ಮಾಡಿರುವಂತಹ ಪಟ್ಟಿಯಲ್ಲಿ ಎಲ್ಲರೂ ಕೂಡ ಎರಡು ಮೂರು ಬಾರಿ ಗೆದ್ದವರು ಆಗಿರೋದ್ರಿಂದ ಬೇರೆಯವರು ಕೂಡ ಅಸಮಾಧಾನವನ್ನು ಹೊರಹಾಕೋದು ಕಡಿಮೆ ಅಂತ ನಾವು ಗಮನಿಸಬೇಕಾಗತ್ತೆ. ಆದರೆ ಹೇಳೋದಕ್ಕಾಗೋದಿಲ್ಲ, ಯಾಕೆಂದರೆ ನಮಗೆ ಕೆಲವರಿಗೆ ಅಸಮಾಧಾನಗಳು ಇದ್ದೇ ಇರುತ್ತೆ. ನಮಗೆ ಸಂಪುಟದಲ್ಲೂ ಕೂಡ ಅವಕಾಶ ಸಿಗಲಿಲ್ಲ, ಈಗ ನಿಗಮಗಳಲ್ಲೂ ಕೂಡ ಅವಕಾಶ ಸಿಗಲಿಲ್ಲ ಅನ್ನುವಂತಹ ಶಾಸಕರು ಕೂಡ ಇರ್ತಾರೆ. ಯಾರಿಗೆ ಇಲ್ಲಿ ಅವಕಾಶ ಸಿಕ್ಕಿರೋದಿಲ್ಲ ಅವರು ಸಹಜವಾಗೇ ತಮ್ಮ ಅಸಮಾಧಾನವನ್ನು ಬಹಿರಂಗವಾಗೇ ಹೊರಹಾಕ್ತಾರೆ. ಅದನ್ನು ಸಮಾಧಾನ ಮಾಡುವಂಥ ಒಂದು ಪ್ರಯತ್ನವನ್ನು ಡಿ ಕೆ ಶಿವಕುಮಾರ್ ಮಾಡಬೇಕಾಗತ್ತೆ, ಮುಖ್ಯಮಂತ್ರಿಗಳು ಮಾಡಬೇಕಾಗತ್ತೆ.
ಓಕೆ,
ಸಂತೋಷ್.
ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.